ಜನರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮುಖ್ಯಮಂತ್ರಿಗಳಿಗೆ. ಆದರೆ ಇವತ್ತು ನಾಳೆ ಅದು ಹೇಳೋಕ್ಕಾಗೋದಿಲ್ಲ. ಬರ್ದು ಕೊಡಿ, ಬಿಡ್ದು ಕೊಡಿ, ಈ ರೀತಿ
ಅಲ್ಲ, ಒಂದು ಅಧಿಕೃತ ಘೋಷಣೆ ಮಾಡಿದ್ರೆ ಇದು ಇರ್ತದೆ ಅಂತ.
ಅಲ್ಲ. ಆಯಿತು, ಸರ್ಕಾರನೇ ಮಾಡ್ತೀವಪ್ಪ, ಪಿ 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 ಮಾಡಂಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ, ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟು.
ಬರ್ದು ಕೊಡಿ, ಈ ಡೇಟ್ ಕೊಡಿ, ಇವತ್ತೇ ಮಾಡ್ತೀವಿ, ಅದೆಲ್ಲ ನಡೀತದ?
ಇಲ್ಲ.
ಸುಮ್ಮನೆ ಬಿಡಿ.
ಕ-
ಮಾಡ್ಸೋರು ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ತೀನಿ. ಭೇಟಿ ಮಾಡಿಸಿ ನಾನು ಕೂಡ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತೀನಿ, ಆಯ್ತಾ?
ಓಕೆ ಓಕೆ Yes.
Don't worry. ಜನರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮುಖ್ಯಮಂತ್ರಿಗಳಿಗೆ. ಆದರೆ ಇವತ್ತು ನಾಳೆ ಅದು ಹೇಳೋಕ್ಕಾಗೋದಿಲ್ಲ. ಬರ್ದು ಕೊಡಿ, ಬಿಡ್ದು ಕೊಡಿ, ಈ ರೀತಿ
ಅಲ್ಲ, ಒಂದು ಅಧಿಕೃತ ಘೋಷಣೆ ಮಾಡಿದ್ರೆ ಇದು ಇರ್ತದೆ ಅಂತ.
ಅಲ್ಲ. ಆಯಿತು, ಸರ್ಕಾರನೇ ಮಾಡ್ತೀವಪ್ಪ, ಪಿ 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 ಮಾಡಂಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ, ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟು.
ಬರ್ದು ಕೊಡಿ, ಈ ಡೇಟ್ ಕೊಡಿ, ಇವತ್ತೇ ಮಾಡ್ತೀವಿ, ಅದೆಲ್ಲ ನಡೀತದ?
ಇಲ್ಲ.
ಸುಮ್ಮನೆ ಬಿಡಿ.
ಕ-
ಮಾಡ್ಸೋರು ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ತೀನಿ. ಭೇಟಿ ಮಾಡಿಸಿ ನಾನು ಕೂಡ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತೀನಿ, ಆಯ್ತಾ?
ಓಕೆ ಓಕೆ Yes.
Don't worry.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಇವತ್ತು ಏನೂ ಗೊಂದಲಗಳಿಲ್ಲ. ಸರ್ಕಾರ ಕೆಲವೊಂದು ಜಿಲ್ಲೆಗಳಲ್ಲಿ ಸರ್ಕಾರಿ ಘೋಷಣೆ ಮಾಡಿದರು, ಕೆಲವು ಜಿಲ್ಲೆಗಳು ಪಿ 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 ಮಾಡಿದರು. ಇಲ್ಲಿ ಜನರು ಜನರು ಇವತ್ತು ಸಹ ಪಿ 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 ಬೇಡ, ಸರ್ಕಾರ ಆಗಬೇಕು ಅಂತ ಹೇಳಿದ್ರು. ನಾನು ಮುಖ್ಯಮಂತ್ರಿಗಳನ್ನ ಅವತ್ತು ಭೇಟಿ ಮಾಡಿಸಿದ್ದೀನಿ. ಭೇಟಿ ಮಾಡಿಸಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಹುಷಾರಿಲ್ಲ ಅವತ್ತು ದಿವಸ. ಅಂಥ ಒಂದು ಇದರಲ್ಲಿ ಕೂಡ ನಾನೇ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಮನೆಗೆ ಭೇಟಿ ಆದರು. ಭೇಟಿ ಮಾಡ್ಕೊಂಡು ನಮ್ಮ ಆಫೀಸ್ಗೆ, ಆಫೀಸ್ನಿಂದ ಬಂದು ಬೈರತಿ ಸುರೇಶ್ ಚೇಂಬರ್ನ ಕೂಡಿಸಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ದೀನಿ. ಆ ಭೇಟಿ ಮಾಡಿಸಿದಾಗ ಅವರು ತಮ್ಮ ತಮ್ಮ ವಾದ ಹೇಳಿದ್ದಾರೆ, ನಮ್ಗೆ ನಾಲ್ಕು ದಿವಸ ತಡ ಆಗಲಿ, ಆದರೆ ಸರ್ಕಾರದೇ ಆಗಬೇಕು, ಪಿ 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 ಬೇಡ ಅಂತ ಹೇಳಿದಾರೆ. ಆಯಿತು ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಇವರು ಅದಾದಮೇಲೆ ಹತ್ರ ಅಲ್ಲಿಗೆ ನಿಲ್ಲಿಸ್ಬೇಕಾಗಿತ್ತು. ತದನಂತರ ಎರಡು ಸಲ ಕ್ಯಾಬಿನೆಟ್ನಲ್ಲಿ ಹೇಳಿದ್ದೀನಿ ನಾನು. ನಾನು ಕ್ಯಾಬಿನೆಟ್ನಲ್ಲಿ ಮೊನ್ನೆನೂ ಕೂಡ ರಾಜೀವ್ ಗಾಂಧಿದು ಕೂಡ ಇದಕ್ಕೆ ಬಂದಾಗ, ಫಂಡ್ಸ್ ಇದು ಬಂದಾಗ ನಾನು ಹೇಳಿದ್ದೀನಿ. ಅವಾಗ ಇನ್ನೋರು ಸಚಿವರು ಕೂಡ ಶಿವಾನಂದ ಪಾಟೀಲ್ ಪಕ್ಕದಾಗಿದ್ದರು, ಅವರು ಕೂಡ ಅವತ್ತೂ ಕೂಡ ಹೇಳಿದ್ದೀನಿ, ಅದ್ರ ಹಿಂದೆನೂ ಕೂಡ ಒಮ್ಮೆ ಹೇಳಿದ್ದೀನಿ. ಆದರೆ ಇವರು ಬರೆದು ಕೊಡಬೇಕು, ಇದು ಕೊಡಬೇಕು ಅಂತಂದು ಆ ಸರ್ಕಾರದಲ್ಲಿ ಆ ರೀತಿ ಪದ್ಧತಿ ಇಲ್ಲ. ಸುಮ್ಮನೆ ಅನವಶ್ಯಕ ಇದು ಮಾಡಿ ಇನ್ನೊಮ್ಮೆ ಭೇಟಿ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಇನ್ನೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸ್ತೀನಿ. ಸಾಧ್ಯ ಆದಷ್ಟು ಒಂಬತ್ತನ್ನು ಭಾಳ ಲೇಟ್ ಆಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಈ ವಾರದಲ್ಲಿ ಇವತ್ತು ದಿವಸ ಮುಖ್ಯಮಂತ್ರಿಗಳ ಸಮಯ ತೊಗೊಂಡು ಭೇಟಿ ಮಾಡಿಸಿ ಮುಖ್ಯಮಂತ್ರಿಗಳಿಂದ ಇಲ್ಲಿ ಸರ್ಕಾರಿ ಕಾಲೇಜ್ ಮಾಡಲಿಕ್ಕೆ ಇವತ್ತು ದಿವಸ ನಾವು ಇದನ್ನು ಒಪ್ಪಿಸುವಂಥ ಕೆಲಸವನ್ನು ಇವತ್ತು ದಿವಸ ನಾನು ಮಾಡ್ತೀನಿ. ಆದರೆ ಇವರು ಹೇಳಿದಾಗೆ ನಮಗೆ ಬರೆದು ಕೊಡಬೇಕು, ಹೀಗೆ ಕೊಡಬೇಕು, ಅದು ಬಹುಶಃ ಸರ್ಕಾರದ ವ್ಯವಸ್ಥೆಯಲ್ಲಿ ಆ ರೀತಿ ಎಲ್ಲಿನೂ ಕೂಡ ಆಗಲ್ಲ.
ಅಲ್ಲ, ಅದೇ
ಅಂದರೆ ಸರ್ಕಾರದ ಸ್ಪಷ್ಟ ನಿಲುವು ಏನು?
ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದು ಮಾಡ್ತೀನಿ ನಾನು. ಮುಖ್ಯಮಂತ್ರಿ ಭೇಟಿ ಮಾಡಿಸಿ ಅವ್ರು ಭೇಟಿ ಮಾಡಿಸಿ ನಾನು ಕೂಡ ಇವತ್ತು ಬಲವಾದಂಥ ಒಂದು ಒತ್ತಾಯ ಮಾಡ್ತೀನಿ. ಒಟ್ಟಾರೆ ಇಲ್ಲಿ ಸರ್ಕಾರಿ ಕಾಲೇಜ್ ಆಗುವಂತಿರೋದ್ರಿಂದ ನಾವು ಏನು ಪ್ರಯತ್ನ ಮಾಡಬೇಕು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೀವಿ ಭಾಳ
ಸರ್, ಒಂದು
ಅಲ್ಲ, ಅವ್ರದ್ದು
ಸ್ಪಷ್ಟವಾಗಿ.
ಒಂದು ಸ್ಪಷ್ಟತೆ ಬರ್ತಾ ಇಲ್ಲ ಸರ್ಕಾರದಿಂದ.
ನಿರಿ
ನಾವು ಪಿ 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 ಕೈ ಬಿಡ್ತಾ ಇದ್ದೀವಿ ಅನ್ನುವಂಥ ಸ್ಪಷ್ಟತೆನೇ ಇಲ್ಲ. ನೀವು ವೆದರ್ you are going
ನೀವು ಅದೇನೋ ಕೇಳ್ತೀಯಲ್ಲಪ್ಪ, ಕೇಂದ್ರ ಸರ್ಕಾರದವರು ಈಗ ಅನೌನ್ಸ್ ಮಾಡಿದ್ದಾರೆ ಪಿ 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 ಅನ್ನು. ಮೊನ್ನೆ ಓದಿರಲ್ಲ ಪೇಪರ್ನಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ನವರು P P P models announce ಮಾಡಿದ್ದಾರೆ ಇವತ್ತೊಂದು ಸಹ ರಾಷ್ಟ್ರದ ಹನ್ನೊಂದು ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ ಈಗ.
ಅಲ್ಲ.
ಆದರೆ ಇಲ್ಲಿ ಜನರ ಭಾವನೆ, ಇಲ್ಲಿ ಜನರ ಭಾವನೆ ನಿಮ್ಗೆ ಶೇರ್ ಮಾಡ್ತೀನಿ ನಾನು.
ಶೇರ್ ಮಾಡ್ತೀವಿ ಇದು ಕೇಂದ್ರ ಸರ್ಕಾರದ್ದು ಏನ್ರಿ, ಕೇಂದ್ರ ಸರ್ಕಾರದವ್ರು ಏನು ಪಿ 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 ಮೇಲೆ ಮಾಡ್ತಾ ಇದ್ದಾರೆ ಅದನ್ನು ಶೇರ್ ಮಾಡ್ತೀನಿ ನಿಮಗೆ. ಇವತ್ತು ರಾಷ್ಟ್ರಾದ್ಯಂತ ಪಿ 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 ಮೇಲೆ ಮಾಡ್ತಾ ಇದ್ದಾರೆ. ಆದರೆ ನಾವು ಇಲ್ಲಿ ಜನರ ಭಾವನೆ ಮೇಲೆ ಹೋಗ್ತೀವಿ. ಜನರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮುಖ್ಯಮಂತ್ರಿಗಳಿಗೆ. ಆದರೆ ಇವತ್ತು ನಾಳೆ ಅದು ಹೇಳೋಕ್ಕಾಗೋದಿಲ್ಲ. ಬರ್ದು ಕೊಡಿ, ಬಿಡ್ದು ಕೊಡಿ, ಈ ರೀತಿ
ಅಲ್ಲ, ಒಂದು ಅಧಿಕೃತ ಘೋಷಣೆ ಮಾಡಿದ್ರೆ ಇದು ಇರ್ತದೆ ಅಂತಕ್ಕಂಥದ್ದು
ಅಲ್ಲ. ಆಯಿತು, ಸರ್ಕಾರನೇ ಮಾಡ್ತೀವಪ್ಪ, ಪಿ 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 ಮಾಡಂಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ, ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟು
ಬರ್ದು ಕೊಡಿ, ಈ ಡೇಟ್ ಕೊಡಿ, ಇವತ್ತೇ ಮಾಡ್ತೀವಿ, ಅದೆಲ್ಲ ನಡೀತದಾ?
ಇಲ್ಲ.
ಸುಮ್ಮನೆ ಬಿಡಿ.
ಕ ಓಕೆ ಓಕೆ
ಮಾಡಿಸೋರು ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ತೀನಿ, ಭೇಟಿ ಮಾಡಿಸಿ ನಾನು ಕೂಡ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತೀನಿ, ಆಯಿತಾ?
Yes
Don't worry. ಅಂಥದ್ರಲ್ಲೂ ಕೂಡ ನಾವು ಇದು ಮಾಡಬಾರ್ದು ಅಂತೆಲ್ಲ ಭೇಟಿ ಮಾಡಿಸಿ. ಏನು ಅವಮಾನ ಆಯ್ತಂತೆ?
ದುಡ್ಡಿಲ್ಲ ಅಂತ
ಇವರೇ ನಾನು ಹೇಳ, ನಾನು ಹೇಳಿದ್ರೆ ತಪ್ಪಾಗುತ್ತೆ. ಇವರೇ ಏನು ಹೇಳಿದ್ರೆ ಗೊತ್ತಲ್ಲಿ ಮುಖ್ಯಮಂತ್ರಿಗಳಿಗೆ, ಎರಡು ವರ್ಷ ಹೋಗಲಿ, ಹತ್ತು ವರ್ಷ ಹೋಗಲಿ, ಹನ್ನೆರಡು ವರ್ಷ ಹೋಗಲಿ ಅಂತ ಹೇಳ್ಯಾರ. ಹೇಳಿದ್ ಕೇಳ್ರು, ಬೇಡ, ಅದು ವಿವಾದ ಬೇಡ. ಸುಮ್ಮನೆ ನಾನು ಅದನ್ನು ಕ್ಷುಲ್ಲಕ ರಾಜಕಾರಣ ಮಾಡೋಕ್ಕೆ ಬಯಸೋದಿಲ್ಲ. ಇವರೇ ಹೇಳ್ಯಾರ ಎರಡು ವರ್ಷ ಬೇಕು, ಹತ್ತು ಎರಡು ವರ್ಷ ಹೋಗಲಿ, ಹತ್ತು ವರ್ಷ ಹೋಗಲಿ, ನಮಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೊಡಲಿ. ಇನ್ನು ಯಾಕೆ ಹೇಳ್ಬೇಕು ಎರಡು ವರ್ಷ ಹೋಗಲಿ, ಹತ್ತು ವರ್ಷ ಹೋಗಲಿ ಅಂತೇಳಿ? ಅದು ಬೇಡ, ಅವ್ರದ್ದೇನು ನಾನು ಇದು ಮಾಡೋಕ್ಕೆ ಹೋಗಲ್ಲ. ಒಟ್ಟಾರೆ ನಾನೇ ಇವತ್ತು ದಿವಸ ಲೀಡ್ ತೊಗೋತೀನಿ, ಮುಖ್ಯಮಂತ್ರಿ ಭೇಟಿ ಮಾಡಿಸ್ತೀನಿ, ಒತ್ತಾಯ ಮಾಡ್ತೀನಿ, ಇದನ್ನು ಸಮಸ್ಯೆಯನ್ನು ಬಗೆಹರಿಸ್ತೇನೆ.
ಸರ್, ಈ ಒಂದು ಲಾಸ್ಟ್
ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಸಮಸ್ಯೆಯನ್ನು ಬಟ್ ಮತ್ತೆ ಕೇಳಬೇಡ, ಸಮಸ್ಯೆಯನ್ನು ನಾನೇ ಬಗೆಹರಿಸ್ತೇನೆ ಇದನ್ನು.
ಇಲ್ಲ ಇಲ್ಲ
Thank you. ಮತ್ತೆ ಹೇಳ್ರಿ ನೆಕ್ಸ್ಟ್.
ಅಂದರೆ ಯತ್ನಾಳ್ ಅವರು ಪೇಮೆಂಟ್ ಗಿರಾಕಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ಯಾರಿಗೆ
ಇಲ್ಲಿ ಕುಂದ್ರಿಸಿದವ್ರಿಗೆ ಶಿವಾನಂದ ಪಾಟೀಲ್ ಕುಂದ್ರಿಸಿದ್ದಾರೆ ಪ್ರತಿಭೆ ಧರಣಿಗೆ.
ಯಾರು ನನಗೆ ಗೊತ್ತಿಲ್ಲ ಅವ್ರಿಗೆ. ನಾನು ನಾನು ಅದಕ್ಕೆ ನಾನು ಹೋರಾಟಗಾರಿಗೆ ಹಂಗೆ ಅವಮಾನಿಸುವಂಥ ಕೆಲಸ ನಾನು ಮಾಡೋದಿಲ್ಲ.
ಹಾಂ ಸರ್.
ಅವರು ನಿಮ್ಮ ಹೆಸರು ಹೇಳ್ಕೊತಿದ್ದಾರೆ ಸರ್, ಪಿ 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 ಹೋರಾಟಗಾರರು.
ಯಾರು ಏನಂತ
ಆ, ನೀವು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತಾಡೋದಕ್ಕೆ ಯತ್ನಾಳ್ ಅವ್ರಿಗೆ ದುಡ್ಡು ಕೊಡ್ತೀರಿ ಅಂತ.
ಏನ್ರಿ?
ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಯತ್ನಾಳ್ ಅವ್ರು ಮಾತಾಡೋದಕ್ಕೆ ನೀವೇ ದುಡ್ಡು ಕೊಡ್ತಿದ್ದೀರಿ ಅಂತ ಪಿ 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 ಹೋರಾಟಗಾರ ಆರೋಪ sir.
D K Shivakumar
D K Shivakumar ಅವ್ರ ಜೊತೆ ಯತ್ನಾಳ್ ಅವ್ರು ಮಾತಾಡೋದಕ್ಕೆ ನೀವು ಫಂಡ್ ಮಾಡ್ತೀರಿ ಅಂತ ಪಿ ಪಿ ಹೋರಾಟಗಾರ ಆರೋಪ ಮಾಡ್ತಾ ಇದ್ದಾರೆ.
ಹಂಗೆ ಮಾಡಿದ್ರೆ ರಾಜಕಾರಣ ಮಾಡ್ತಾರೆ, ನಾನು ರಾಜಕಾರಣ ಮಾಡ್ತೀನಿ ಮಾಡ್ಯಾರ, ಹಾಗೆ ನಾನು ರಾಜಕಾರಣ ಮಾಡ್ತೀನಿ, ನಾನು ರಾಜಕಾರಣ ಮಾಡ್ತೀನಿ ಅಂದರೆ ಇದು ಇದು ಅರ್ಥ ಏನದು?
ಮೊನ್ನೆ ಆರೋಪ
ಇದೇನು ತೋರಿಸ್ತಾ ಇದು?
ಹೆಚ್ಚು
ಪಿ ಪಿ ಪಿದವ್ರು ರಾಜಕಾರಣ ಮಾಡ್ತಾರೆ ನಂಗಾಯ್ತಾ? ನನಗೇನು ಸಂಬಂಧ ರೀ? ಯತ್ನಾಳ್ನ ಯಾರೇ ಕಂಟ್ರೋಲ್ ಮಾಡ್ತಾರೆ? ಮುಂಜಾನೆ ನಾನೇ ಹೇಳಿದ್ದೀನಲ್ಲ, ಮುಂಜಾನೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ, ಸಾಯಂಕಾಲ ಒಮ್ಮೆ, ರಾತ್ರಿ ಒಮ್ಮೆ, ನೀವು ಎಲ್ಲ ನೀವೇ ಪುಟ ಕೊಡೋರು, ಮೈಕ್ ಹೋಗಿ ಹಿಡ್ಕೊಂಡು ಹೋಗ್ಬಿಟ್ಟಿರ್ತೀರಿ ಬಿಡಿ. ಅದೆಲ್ಲ ಸುಮ್ಮನೆ ಹಾಗೆಲ್ಲ ನನ್ನ ಮೇಲೆ ಹಗುರವಾಗಿ ಪಿ ಪಿ ಪಿದವ್ರು ನಾನು ಹೇಳ್ತೇನೆ, ಇಂಥ ನನ್ನ ಮೇಲೆ ಹಗುರವಾಗಿ ಮಾತಾಡಿದ್ರೆ ನಾನು ಟೊಲರೇಟ್ ಮಾಡೋದಿಲ್ಲ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಅವರು ಒಂದು ಯತ್ನಾಳ್ ಅವ್ರು ಎಲ್ಲರಿಗೂ ಬೈತಾರೆ, ನನಗೂ ಬೈದಿದ್ದಲ್ಲ ಮೊನ್ನೆ, ನನಗೂ ಬೈದಿರಲ್ಲ, ನಾನು ಕೊಡ್ಬೇಕಂತ. ಅವೆಲ್ಲ ಅವ್ರದ್ದು ಇವ್ರದ್ದು ನಡೆಯಲ್ಲ, ಅವ್ರದ್ದು ನಡೆಯಲ್ಲ, ನಾ ಯಾರಿಗೂ ಕೇಳಲ್ಲ. ನೆಕ್ಸ್ಟ್ ಮತ್ತೇನು?
ಬಬಲೇಶ್ವರದಲ್ಲಿ ಸಮಾವೇಶ ಆಗುತ್ತೆ ಅಂತ ಅಂದ್ಬಿಟ್ಟು ಬಸವಾದಿ
ಯಾವುದು
ಬಬಲೇಶ್ವರದಲ್ಲಿ
ಶರಣರು.
ನನಗೆ ಗೊತ್ತಿಲ್ಲಪ್ಪ, ನನಗೆ ಸಂಬಂಧಿಸಿದ ಕೇಳಿ, ನನಗೆ ಗೊತ್ತಿಲ್ಲ,
ಅಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ ಅಂತ ಇಲ್ಲ, ನೋ ಕಮೆಂಟ್ಸ್, ನನಗೇನೋ ಗೊತ್ತಿಲ್ಲ.
ಅದು.
ಕನ್ನೇರಿ ಶ್ರೀಗಳ ಕಾರ್ಯಕ್ರಮ.
ಪರೋಕ್ಷವಾಗಿ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ನನಗೆ ತಿಳಿದಿಲ್ಲ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು.
Sir, wine stay wine park status, what is the status? ಮತ್ತು wine park, what is the status of wine park?
ಹಾಂ
ತಮ್ಮ ಕ್ಷೇತ್ರ ಬರ್ತದೆ ಅದು. ಕೆಲಸ ಪೂರ್ಣ ಆಗಿಲ್ಲ sir. wine wine ಪಾರ್ಕ್ದು
Wine park, wine park.
Wine park.
ಹಾಂ
Food park, wine park ಎಂದೇ ಇದೆ Torvi.
what is the status?
ಈಗ ನಾನು ಆ ಫುಡ್ ಪಾರ್ಕ್ದಾಗ ಹೇಳಿದಾಗ ನಮಗೇನು ಏನು ಹೇಳೋದಲ್ಲ, ನಾವು ಒಂದು ಏಳೆಂಟು ಇಂಡಸ್ಟ್ರೀಸ್ನು ಪೈಪ್ಲೈನಾಗ ಇಟ್ಟಿದ್ದೀವಿ ಈಗ. ಯಾಕಂದರೆ ಇಂಡಸ್ಟ್ರೀಸ್ ಅಂದರೆ ಟಕ್ ಜೆರಾಕ್ಸ್ ಮಷಿನ್ ಅಲ್ಲ, it takes time, clearances ಎಲ್ಲ ಕೂಡ. ಒಂದು ಐದಾರು ಇಂಡಸ್ಟ್ರೀಸು, ಅದರಲ್ಲಿ ಒಂದು ಫುಡ್ ಇಂಡಸ್ಟ್ರೀನು ಕೂಡ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ವಿಶೇಷವಾಗಿ ಪಲ್ಸಸ್, ತೊಗರಿ ಗಿಗರಿ ಮೇಲೆ ಬಂತದ್ದು ಬರ್ತಾ ಇದೆ. ಒಂದು ವರ್ಲ್ಡ್ ಟಾಪ್ ಒನ್ ಇವತ್ತೊಂದು ಇಂಡಸ್ಟ್ರಿನೂ ಕೂಡ ಇಲ್ಲಿ ಬರ್ತಾ ಇದೆ. ಈಗ ಆ ಫುಡ್ ಪಾರ್ಕು, ವೈನ್ ಪಾರ್ಕು, ಮೈಸೂರು ನಮ್ಮ ನಮ್ಮ ಮೈಸೂರು ಸ್ಯಾಂಡಲ್ ಸೋಪನ್ನು ಕೂಡ ಮಾಡುವಂಥದ್ದು, ಈ ಎಲ್ಲ ಪೈಪ್ಲೈನ್ದಾಗಿದ್ದಾವೆ. ಟೇಕ್ಸ್ ಅ ಲಿಟಲ್ ರಿಯಲೈಸೇಷನ್ಗೆ ಟೈಮ್ ತೊಗೋತದೆ, it will not become immediately ಅಂತೇಳಿ. ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒನ್ ಇಯರ್ನಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಐದಾರು ಇಂಡಸ್ಟ್ರೀಸ್ ಕೂಡ ಇವತ್ತು ದಿವಸ ಬರ್ತದೆ.
ಅಧಿವೇಶನದಲ್ಲೂ ತಾವು ಒಂದು ಪ್ರಸ್ತಾಪ ಮಾಡ್ತೀರಿ. I was there. Bijapur, Belagavi ಮತ್ತು ಧಾರವಾಡ ಈ ಕಾರಿಡಾರ್ ಬಗ್ಗೆನೂ ಅದು ಪ್ರಸ್ತಾಪ ಮಾಡ್ತೀರಿ.
ಡಿಫೆನ್ಸ್ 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 ಕಾರಿಡಾರ್ಗೆ, ಯಾಕಂದ್ರೆ ಕರ್ನಾಟಕ ರಾಜ್ಯ ದೇಶದ ಅರವತ್ತೈದು percent contribution, sixty five percent contribution aerospace ಮತ್ತು ಡಿಫೆನ್ಸ್ನಲ್ಲಿ ಕರ್ನಾಟಕ ರಾಜ್ಯ ಹೊಂದಿದೆ. ಹೀಗಾಗಿ ಇವತ್ತು ನಾವು ವಿಶೇಷವಾಗಿ ಅವರು ಬೆಂಗಳೂರು ಸುತ್ತಮುತ್ತ ಮತ್ತು ನಮಗೆ ಈಗ ಏನಾಗಿದೆ, ಅರವಿಂದ್ ಮೆಳ್ಳಿಗೇರಿ ಅವರು ಏಕರ್ಸ್, ಅರವಿಂದ್ ಮೆಳ್ಳಿಗೇರಿ ಪ್ರೈವೇಟ್ ಎಸ್ ಮಾಡಿದ್ದಾರೆ. ಫೋರ್ ಹಂಡ್ರೆಡ್ ಏಕರ್ಸ್ ಪಾರ್ಕು, ಅವರೆಲ್ಲ ಏರ್ ಬಸ್ಸು, ಬೋಯಿಂಗು ಎಲ್ಲರಿಗೂ ಕೂಡ ಇವತ್ತು ಸಹ ಪಾರ್ಟ್ಸನ್ನು ಸಪ್ಲೈ ಮಾಡ್ತಾರೆ. ಆ ಇಕೋ ಸಿಸ್ಟಮ್ ಇವತ್ತು ದಿವಸ ಬೆಳಗಾವಿನಾಗೂ ಬಂದಿದೆ. ಹಾಗಾಗಿ ನಾನು ಮೊನ್ನೆ ಆ, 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 ಕೇಂದ್ರ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಅವರು ಭೇಟಿಯಾದಾಗ ನಾವು ಮುಖ್ಯಮಂತ್ರಿಗಳೆಲ್ಲ ಭೇಟಿ ಮಾಡಿ ಮತ್ತು ಸಪ್ರೇಟಾಗಿ ನಾನು ಭೇಟಿಯಾಗಿದ್ದಾಗ ಎರಡು ಮೂರು ಬಾರಿ ಮತ್ತು ನಮ್ಮ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದಾಗ ಬಂದಾಗೂ ಕೂಡ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಎರಡು ಪ್ರಪೋಸಲ್ ಕೊಟ್ಟಿದ್ದೀವಿ. ಒಂದು ಬೆಂಗಳೂರು ರೂರಲ್, ಚಿಕ್ಕಬಳ್ಳಾಪುರ, ಕೋಲಾರ ಆ ಕಡೆ ಒಂದು ಒಂದು ಲೆಂಗ್ತು, ಈ ಕಡೆ ಇವತ್ತು ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಬಿಜಾಪುರ ಈ ಬೆಲ್ಟು ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ಗೆ ಕಾರಿಡಾರ್ ಅಂತೇಳಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ, ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಾನು ಕೇಂದ್ರ ಸಚಿವರಾದಂಥ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೀನಿ, ಅವರು ಕೂಡ ಪ್ರಯತ್ನವನ್ನು ಮಾಡ್ತಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅದನ್ನೊಂದು ಡಿಫೆನ್ಸ್ ಕಾರಿಡಾರ್ ಆಗಬೇಕು ಅಂತೇಳಿ ನಮ್ಮ ಆಶೆ ಇದೆ.
Sir, ಬಿಜಾಪುರದಲ್ಲಿ ಬಿಸಿಲಿದ್ದಾಗ ಆಫೀಸ್ ಟೈಮ್ ಕಡಿಮೆ ಮಾಡಿ ಸರ್.
Right
ಈಗ ಸಿಕ್ಕಾಪಟ್ಟೆ ಚಳಿ ಐತಿ. ಸ್ಕೂಲ್ ಟೈಮ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು ಅಂತೇಳಿ ಬೇಡಿಕೆ ಇದೆ ಸರ್. ಯಾಕಂತಂದರೆ
ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಮತ್ತು
ಒಂದು ಅಡ್ವೈಸರಿ ಇಶ್ಯೂ ಮಾಡ್ತೇವೆ.
ಮಾಡ್ತಾರೆ. ಅಂದರೆ ಸ್ವಲ್ಪ ಟೈಮು
ಸ್ಕೂಲ್ ಸರ್ಕಾರಿ ಶಾಲೆಗಳು ಹತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಸರ್. ಪ್ರೈವೇಟ್ ಶಾಲೆಗಳಿಗೆ ಒಂದು ಅಡ್ವೈಸರಿ ಇಶ್ಯೂ
ಸರ್, ಒಂದು ಎಲ್ ಕೆ ಜಿ ಹುಡುಗರು ಸಹಿತ.
ಮಾಡಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ.
ಸ್ವಲ್ಪ.
Okay, valid point, merit point ಮಾಡ್ಸೋಣ, ಸ್ಕೂಲ್ ಇದು ಮಾಡ್ಸೋಣ ಮಾಡಿಸಿದ್ರು.
yes sir.
Anything else?
Yes sir.
ಧನ್ಯವಾದಗಳು.